ಎಷ್ಟು ಫಾಸ್ಟ್ ಆಗಿದೆ ಅಂದ್ರೆ, ಇನ್ನು ಸ್ವಲ್ಪ ದಿವಸ ನಮ್ಮ ಮೊಮ್ಮಗು ಭೂಮಿ ಮೇಲೆ ಮಂಗಳ ಗ್ರಹದಲ್ಲಿ ಹೋಗಿ ಅಲ್ಲಿ ನಿಂತ್ಕೊಂಡು ಮಗು ಎತ್ಕೊಂಡು ಹೇಳುತ್ತೆ, ಕೆಳಗಡೆ ಇದೆಯಲ್ಲ ಭೂಮಿ ನನ್ನ ತವರು ಮನೆ ಅಂತ ಹೇಳುವ ಕಾಲ ದೂರ ಇಲ್ಲ. ಎಸ್, ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ ಬಂದು ಸಾವುನದು ಕೂಡ ಒಂದು ಡಿಸೀಸ್ ಆಗ್ತಾ ಇದೆ ಇನ್ನು ಮುಂದೆ. ಅರ್ಥ ಮಾಡ್ಕೊಳ್ಳಿ. ಹೇಗೆ ಹೇಳ್ತೀರಾ ಸರ್, ಸಾವು ಬರಲ್ಲ ಇನ್ ಮೂರನೇ ಜನರೇಷನ್ಗೆ? ಹೇಗೆ sir? How is it possible? Possible ಹೇಗೆ? ನಾವೀಗಾಗಲೇ ಬ್ಲಡ್ ಸರ್ಕ್ಯುಲೇಷನ್ ಮಾಡ್ತಾ ಇದ್ದೀವಿ, ಸತ್ತಿರ ಕಣ್ಣುಗಳನ್ನ ತಗೊಂಡು ಜೀವಂತ ಇರೋದಕ್ಕೆ ಕೊಡ್ತಾ ಇದ್ದೀವಿ, ಮೂಳೆ ಸೌದೋದ್ರೆ ಸ್ಟೀಲ್ ರಾಡ್ ಹಾಕ್ತಾ ಇದ್ದೀವಿ, ಯಾರೋ ಬ್ರೈನ್ ಸತ್ತೋದ್ರೆ ದೇಹದ ಅಂಗಾಂಗಗಳಿದ್ರೆ ಅವು ತಗೊಳ್ತಾ ಇದ್ದೀವಿ, ನೆಕ್ಸ್ಟ್ ಕಿಡ್ನಿ ಟ್ರಾನ್ಸ್ಫರ್ ಮಾಡ್ತಾ ಇದ್ದೀವಿ. ಶುಂಠಿಯಿಂದ ನಮ್ಮ ಜೀವಂತ ಸೆಲ್ಸ್ ಕಂಡುಹಿಡಿತಾ ಇದ್ದೀವಿ. ಈಗ ಸೆಲ್ಸ್ಗೆ ಸಾವಿಲ್ದಂಗೆ ಕಂಡುಹಿಡಿತಾ ಇದ್ದೀವಿ. ಇನ್ನು ಮುಂದೆ ಸಾವನ್ನೋದು ಒಂದು ಡಿಸೀಸ್ ಆಗುತ್ತೆ. ಆ ಲೆವೆಲ್ಗೆ ಸೈನ್ಸ್ ಫಾಸ್ಟ್ ಆಗ್ತಾ ಇದೆ. ಯೋಚನೆ ಮಾಡಿ, ರೋಬೋ ಬಂದಿದೆ, ನೂರಾರು ಲಕ್ಷಾಂತರ ಚಾಲಕರ ಕೆಲಸ ಕಿತ್ಕೊಂಡಿದೆ. ಇವತ್ತಾಲೆ ಐ ಬರ್ನಲ್ಲಿ ಒಂದು ಗಾಡಿ ಬಂದ್ಬಿಟ್ಟಿದೆ, ಲೊಕೇಶನ್ ಹಾಕಿ ಪ್ಲೇಸ್ಮೆಂಟ್ ಕೊಡಿ, ಸುಮ್ಮನೆ ಕೂತ್ಕೊಳ್ಳಿ, ಆ ಜಾಗಕ್ಕೆ ಹೋಗಿ ನಿಂತ್ಕೊಳ್ಳುತ್ತೆ ಗಾಡಿ. ಲಕ್ಷಾಂತರ ಚಾಲಕರ ಕೆಲಸ. ನೆಕ್ಸ್ಟ್ ರೋಬೋಟ್ ಸ್ಮಾರ್ಟ್ ಫೋನ್ ಬಂದಿದೆ, ಸ್ಮಾರ್ಟ್ ತಂತ್ರಜ್ಞಾನ ಬಂದಿದೆ, ಲಕ್ಷಾಂತರ ವೈದ್ಯರ ಕೆಲಸ ಕಿತ್ಕೊಂಡಿದೆ. ಇವತ್ತು ಅಮೆರಿಕದಲ್ಲಿದ್ದು ಇಲ್ಲೇನೆ ರೋಬೋ ಮುಖಾಂತರ ಹೇಗೆ ಆಪರೇಷನ್ ಮಾಡೋದೆಲ್ಲವೂ ಕೂಡ. ಒಂದು ಆಪರೇಷನ್ ಮಾಡಬೇಕು ಅಂದ್ರೆ ಹಿಂಗೆ ಕುಯ್ಬೇಕಾಗಿತ್ತು, ಈಗೇನಿಲ್ಲ, ಒಂದು ಸಣ್ಣ ರೇಸ್ ಹೋದ್ರೆ ಸಾಕು, ಬೇರೆ ಜಾಸ್ತಿ ಇಲ್ಲ. ಅಷ್ಟು ಮಟ್ಟಿಗೆ ಲಕ್ಷಾಂತರ ವೈದ್ಯರ ಕೆಲಸವನ್ನು ಕಿತ್ಕೊಂಡಿದೆ. ನಾಳೆ ನಿಮ್ ಕೆಲಸನ ನಮ್ಮ ಕೆಲಸನ ಕಿತ್ಕೊಳ್ಳುತ್ತೆ. ಯಾಕೆ? ನಮ್ಮೆಲ್ಲ ಲ್ಯಾಪ್ಟಾಪ್ ಬಂದಿದೆ, ಸ್ಮಾರ್ಟ್ ಕ್ಲಾಸ್ ಬಂದಿದೆ, ಸ್ಮಾರ್ಟ್ ಎಲ್ಲ ತಂತ್ರಜ್ಞಾನ ಬಂದಿದೆ. ಇನ್ನೇನಾಗುತ್ತೆ ನೆಕ್ಸ್ಟ್? ಈಗೆಲ್ಲ ಆನ್ಲೈನ್ ಮಾಡ್ತಾ ಇದೀವಲ್ಲ, ನಮ್ಮ ಮಕ್ಕಳು ನಮ್ಮ ಜೊತೆ ಸೇರ್ಕೊಳ್ಳೋ ಹಾಗೆ ಇಲ್ಲ, ಎಲ್ಲ ಆನ್ಲೈನ್ ಸಿಸ್ಟಮ್. ಮಗು ಇಲ್ವೇ ಇಲ್ಲ, ಎಲ್ಲ ಆ ಮಗುಗೆ ಚಿಪ್ ಹಾಕ್ತೀವಿ. ನೆಕ್ಸ್ಟ್ ಅವನು ಯಾವಾಗ ಬೇಕಾವಾಗ ಓದ್ಕೋಬಹುದು, ಯಾವಾಗ ಬೇಕಾವಾಗ ಬಿಟ್ಕೋಬಹುದು, ಎಲ್ಲ ಅವನ ಕಂಟ್ರೋಲ್ ಇರುತ್ತೆ ಚಿಪ್ಪು. ಎಕ್ಸಾಮ್ ಅವನೇ ಬರಿಬೋದು, ಯಾಕೆಂದ್ರೆ ಎಲ್ಲ ಅವನ ಸುತ್ತ ಏನಿರುತ್ತೆ, ಸಿ ಸಿ ಟಿವಿ ಇರುತ್ತೆ, ಯಾರು ಹೇಳ್ಕೊಡಂಗಿಲ್ಲ. ಎಲ್ಲಿ ಬೇಕಾದ್ರೂ ಕೂತ್ಕೊಂಡು ಎಕ್ಸಾಮ್ ಬರಿಬೋದು, ಅಲ್ಲೇ ಮಾರ್ಕ್ಸ್ ಕಾರ್ಡ್ ಜನರೇಷನ್ ಆಗ್ಬಿಡುತ್ತೆ. ಅಷ್ಟು ಲೆವೆಲ್ಗೆ ನಾವು ಹೋಗ್ತಾ ಇದ್ದೀವಿ.
ಯೋಚನೆ ಮಾಡಿ. ಇನ್ನೂ ಒಂದು ಅಂತ ಹೇಳ್ತಾ ಇದ್ದೀನಿ, ಹುಡುಗ ಹುಡುಗಿ ಲವ್ ಮಾಡ್ಬೇಕಾಗಿತ್ತು, ಹೆಣ್ಣು ಗಂಡು ಮದುವೆ ಆಗ್ಬೇಕಾಗಿತ್ತು, ಅವೆರಡು ಏನೋ ಸ್ಪರ್ಮ್ಗಳು ಜೀನ್ಸ್ ಎಲ್ಲ ಸೇರ್ಕೋಬೇಕಾಗಿತ್ತು. ಮದುವೆ ಆಗ್ದಲೇ ಮಕ್ಕಳಾಗ್ದಲೇ ಎಷ್ಟು ನೋವಿತ್ತು. ಹಿಂದಿನ ಕಾಲದಲ್ಲಿ ಯೋಚನೆ ಮಾಡಿ, ಒಂದು ಹಸು ಮೇಲೆ ಗಂಡನ್ನ ಎತ್ತು ಬೋದಿ ತಂದು ಅಡ್ಡಾಯಿಸ್ತಾ ಇದ್ರು, ಈ ಕೋಣನ್ ತಂದು ಎಮ್ಮೆ ಮೇಲೆ ಅಡ್ಡಾಯಿಸ್ತಾ ಇದ್ರು. ಹಳ್ಳಿನಲ್ಲಿ ನಿಮ್ಗೆ ಗೊತ್ತಿದೆ ಗೊತ್ತಿಲ್ಲ, ಈಗ ಅಡ್ಡಾಯಿಸಂಗೆ ಇಲ್ಲ, ಎಲ್ಲ ಬ್ಯಾಂಕು, ಸ್ಪರ್ಮ್ ಬ್ಯಾಂಕು. ನೆಕ್ಸ್ಟ್, ನಮ್ಮ ನಿಮ್ಮ ಸಂಬಂಧನೇ ಇಲ್ಲ, ಗಂಡು ಹೆಣ್ಣಿನ ಸಂಬಂಧ ಸ್ಪರ್ಮ್ ಬ್ಯಾಂಕ್. ಬೇಕಾದ ಮಗು ತಗೋಬೋದು, ಬೇಕಿಲ್ದಾಗ ಬಿಟ್ಬಿಡ್ಬೋದು. ಆ ಲೆವೆಲ್ಗೆ ನಾವು ಹೋಗ್ತಾ ಇದ್ದೀವಿ, ಎಲ್ಲಿಗೆ ಮುಟ್ತಾ ಇದ್ದೀವಿ? ಲೋನ್ಲಿನೆಸ್ ತುತ್ತಾಗ್ತಾ ಇದ್ದೀವಿ ನಾವು, ಡ್ರೌಸಿನೆಸ್ ತುತ್ತಾಗ್ತಾ ಇದ್ದೀವಿ. ಇದೇ ರೀತಿ ಮುಂದುವರೆದ್ರೆ ನಾವೆಲ್ಲ ಒಂದು ರೀತಿಯ ನನ್ ಆಫ್ your business ತರ ರೀತಿಯಲ್ಲಿ, ಅನ್ಪಡ್ಗಳ ರೀತಿಯಲ್ಲಿ ವರ್ತಿಸ್ಬೇಕಾಗತ್ತೆ. ಸೈನ್ಸ್ ಎಷ್ಟೇ ಮುಂದುವರೆದ್ರು ನಮಗ್ ಬೇಕಾಗಿರೋದು ಮಾನವೀಯತೆ, ಮನುಷ್ಯತ್ವ. ನಮ್ಮ ದೇಶ ಬಹುಸಂಸ್ಕೃತಿಯ ದೇಶ. ಅದೇ ಇಲ್ಲ ಅಂದಮೇಲೆ ನಾವೆಷ್ಟು ಶ್ರೀಮಂತರಾದ್ರೇನ್ ಪ್ರಯೋಜನ, ಎಷ್ಟು ಕೋಟಿ ಬದುಕಿದ್ರೇನ್ ಪ್ರಯೋಜನ, ಎಷ್ಟು ವಿದ್ಯಾವಂತರಾದ್ರೇನ್ ಪ್ರಯೋಜನ? ಮನಸ್ಸು ಮನಸ್ಸುಗಳು ಮಾತನಾಡಬೇಕಾಗಿದೆ.